ಗಾಂಧೀಜಿ ಅವರನ್ನ ಕಾಂಗ್ರೆಸ್ ಒಂದಲ್ಲ ಹಲವು ಬಾರಿ ಕೊಲೆ ಮಾಡಿದೆ. ಬೀದರ್ನಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನ ಗಾಂಧೀಜಿಯವರು ವಿಸರ್ಜನೆ ಮಾಡಲು ಹೇಳಿದ್ರು, ಆದ್ರೆ ನೆಹರು ಅವರು ವಿಸರ್ಜನೆಯನ್ನ ಮಾಡಲಿಲ್ಲ. ಅವತ್ತೇ ಗಾಂಧಿ ಕೊಲೆಯಾಯಿತು. ತುರ್ತು ಪರಿಸ್ಥಿತಿಯನ್ನ ಜಾರಿ ಮಾಡಿ ಮತ್ತೊಂದು ಸಾರಿ ಗಾಂಧಿಯನ್ನ ಕೊಲೆ ಮಾಡಿದ್ರು. ಹಲವಾರು ಬಾರಿ ಗಾಂಧಿ ವಿಚಾರಗಳ ವಿರುದ್ಧ ಕೆಲಸ ಮಾಡಿ ಹಲವು ಬಾರಿ ಇವರು ಕೊಲೆ ಮಾಡಿದ್ದಾರೆ. ಗಾಂಧಿ ಮತ್ತು ರಾಮನನ್ನ ಬೇರೆ ಮಾಡಿ ಕಾಂಗ್ರೆಸ್ ಪಾಪದ ಕೆಲಸ ಮಾಡ್ತಾ ಇದೆ. ರಾಮ ಬೇರೆ ಅಲ್ಲ, ಗಾಂಧಿ ಬೇರೆ ಅಲ್ಲ. ಗಾಂಧಿ ಆತ್ಮ ರಾಮನ ಹೆಸರು ಹೇಳುತ್ತದೆ. ರಾಮನ ವಿಚಾರಗಳನ್ನ ಪ್ರತಿಪಾದಿಸಿದ ಗಾಂಧಿ ರಾಮರಾಜ್ಯದ ಪರಿಕಲ್ಪನೆಯನ್ನ ಹೇಳಿದ್ರು. ಗಾಂಧಿಯ ಆತ್ಮದಲ್ಲಿದ್ದ ರಾಮನ ಹೆಸರನ್ನ ಇವತ್ತು ಉದ್ಯೋಗ ಖಾತ್ರಿಗೆ ಇಟ್ಟಿದ್ದೇವೆ. ಮೊದಲು ಇದಕ್ಕೆ ನೆಹರು ಹೆಸರಿತ್ತು. ಚುನಾವಣಾ ಸಂದರ್ಭದಲ್ಲಿ ಗಾಂಧಿ ಹೆಸರನ್ನ ಇಟ್ಟರು. ಕಾಂಗ್ರೆಸ್ ಪಕ್ಷ ಗಾಂಧಿ ಹೆಸರನ್ನ ಹೇಳಿ ಲಾಭ ಪಡೆಯುತ್ತದೆ, ಅದಲ್ಲಿ ಹೋಗಿಬಿಡುತ್ತೆ ಎನ್ನುವ ಭಯದಲ್ಲಿ ಈ ರೀತಿ ಮಾಡ್ತಿದ್ದಾರೆ. ಬೀದರ್ನಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಈ ರೀತಿ ಹೇಳಿಕೆಯನ್ನ ನೀಡಿರುವಂಥದ್ದು.
ಗಾಂಧಿ ಅವರನ್ನ ಒಂದು ಬಾರಿ ಅಲ್ಲ, ಹಲವಾರು ಬಾರಿ ಕೊಲೆ ಮಾಡಿದ್ದು ಕಾಂಗ್ರೆಸ್. ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡಬೇಕಂತ ಮಹಾತ್ಮ ಗಾಂಧಿ ಹೇಳಿದರು. ಅದನ್ನು ವಿಸರ್ಜನೆ ಮಾಡಿದ ಮಾಡಲಿಲ್ಲ ನೆಹರು ಅವರು. ಅವತ್ತು ಅವತ್ತೇ ಮಹಾತ್ಮ ಗಾಂಧಿ ಕೊಲೆ ಆಯಿತು. ಅದೇ ರೀತಿ ಮಹಾತ್ಮ ಗಾಂಧಿ ಅವರು ಏನು ಪ್ರಜಾತಂತ್ರ ಸಂವಿಧಾನಕ್ಕೇನು ಒಪ್ಕೊಂಡಿದ್ರು, ಅದಕ್ಕೆ ಅಪಚಾರವನ್ನು ಎಮರ್ಜೆನ್ಸಿ ಮಾಡಿದ ದಿವಸ ಇನ್ನೊಂದು ದಿವಸ ಕೊಲೆ ಆಯಿತು. ಈ ಥರ ಹಲವಾರು ಬಾರಿ ಕ ಮಹಾತ್ಮ ಗಾಂಧಿಯ ವೈಚಾ ವೈಚಾರಿಕ ವಿರುದ್ಧವಾಗಿ ಕೆಲಸ ಮಾಡಿರುವಂಥ ಕಾಂಗ್ರೆಸ್ಸು ಹಲವಾರು ಬಾರಿ ಮಹಾತ್ಮ ಗಾಂಧಿಯನ್ನು ಕೊಲೆ ಮಾಡಿದೆ, ಒಂದು ಸತಿ ಅಲ್ಲ. ಎರಡನೇದಾಗಿ ರಾಮ ಮತ್ತು ಮಹಾತ್ಮ ಗಾಂಧಿನ ಬೇರ್ಪಡಿಸುವಂಥ ಕೆಲಸ ಮಾಡುವಂಥ ಪಾಪ ಕಾಂಗ್ರೆಸ್ ಮಾಡ್ತಾಯಿದೆ. ರಾಮ ಬೇರೆ ಅಲ್ಲ, ಮಹಾತ್ಮ ಗಾಂಧಿ ಅಲ್ಲ. ಮಹಾತ್ಮ ಗಾಂಧಿಯ ಆತ್ಮ ರಾಮನ ಹೆಸರು ಹೇಳ್ತದೆ. ಅವ್ರ ಕೊನೆಗಳಿಗೆಯಲ್ಲೂ ಕೂಡ ಅದನ್ನೇ ಹೇಳಿರೋದು. ಅದಕ್ಕೆ ರಾಮನ ಧ್ಯೇಯ, ರಾಮನ ವಿಚಾರವನ್ನೇ ಮಹಾತ್ಮ ಗಾಂಧಿ ಜೀವನವಿಡೀ ಪ್ರತಿಪಾದಿಸಿದ್ರು. ಅದಕ್ಕೆ ಗ್ರಾಮ ರಾಜ್ಯ, ರಾಮರಾಜ್ಯ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಹೀಗಾಗಿ ಮಹಾತ್ಮ ಗಾಂಧಿ ಅಂತರಾತ್ಮದಲ್ಲಿರುವಂಥ ರಾಮನನ್ನೇ ನಾವು ಹೆಸರಿಟ್ಟಿದ್ದೇವೆ ಹೊರತಾಗಿ ಮಹಾತ್ಮ ಗಾಂಧಿಗೆ ಅಷ್ಟೇ ಗೌರವ ಇದೆ ಯಾವತ್ತೂ. ಮತ್ತು ಎರಡನೇದಾಗಿ ಇದು ಜವಾಹರ್ ರೋ ರೋಜ್ಗಾರ್ ಇತ್ತಿದು. ಚುನಾವಣೆ ಬಂದಾಗ ಮಹಾತ್ಮ ಗಾಂಧಿಯನ್ನು ಉಪಯೋಗ ಮಾಡಿದ್ದಾರೆ. ಅತ್ಯಂತ ರಾಜಕೀಯವಾಗಿ ದುರ್ಬಳಕೆ ಮಾಡಿರುವಂಥದ್ದು ಮಹಾತ್ಮ ಗಾಂಧಿ ಹೆಸರನ್ನು ಕಾಂಗ್ರೆಸ್ನವರು. ಮತ್ತು ಗಾಂಧಿ ಹೆಸರನ್ನು ಲಾಭ ಪಡೆದವ್ರು ಯಾರು? ಈಗ ಗಾಂಧಿ ಫ್ಯಾಮ್ಲಿಯವರು. ಅದೆಲ್ಲಿ ಹೋಗ್ಬಿಡುತ್ತೆ ಅಂತ ಭಯ ಅವ್ರಿಗೆ ಅಷ್ಟೇ.
ಸರ್, ಈಗ ಕುರ್ಚಿಗೆ.